ದಿನಾಂಕ 30 ಹಾಗೂ 31ರಂದು ಶ್ರೀ ರಾಘವೇಂದ್ರ ಶಾಕಾ ಮಠ ಲೋಕಾರ್ಪಣೆ, ಡಿಆರ್ ಪಾಟೀಲ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 30 ಹಾಗೂ 31ರಂದು ಶ್ರೀ ರಾಘವೇಂದ್ರ ಮಂತ್ರಾಲಯ ಮಠದ ಪೀಠಾಧಿಪತಿಗಳಾದ 108 ಶ್ರೀ ಸುಬುಧೇಂದ್ರ ತೀರ್ಥರ ನೇತೃತ್ವದಲ್ಲಿ ಪ್ರಾಣ ಪ್ರತಿಷ್ಠಾಪನೆ, ಆಶೀರ್ವಚನ, ಹೋಮ ಹವನಗಳು ಹಾಗೂ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಈ ಕಾರ್ಯಕ್ರಮ ಗದಗಿನ ಕಲಸಪುರ ಗ್ರಾಮದ ಜಮೀನಿನಲ್ಲಿ ಶ್ರೀ ರಾಘವೇಂದ್ರ ಶಾಕಾ ಮಠ ನಿರ್ಮಾಣವಾಗಿದೆ ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ ಹೂಗಾರ, NKS TV4 Gadag.
ಅದಕ್ಕೆ ಈಗ ನಾವೆಲ್ಲ ಒಂದು ಅನ್ನುವಂಥ ಭಾವವನ್ನು ಬೆಳೆಸುವಂಥ ಕೇಂದ್ರಗಳು ಹೆಚ್ಚೆಚ್ಚು ಜಗತ್ತಿನಲ್ಲಿ, ವಿಶೇಷವಾಗಿ ನಮ್ಮ ದೇಶದಲ್ಲಿಯೂ ಬೇಕಾಗಿದೆ. ಯಾಕಂದ್ರೆ ನಮ್ಮ ದೇಶದೊಳಗೆ ನಾವು ಒಂದು ಅನ್ನುವಂಥ ಭಾವವನ್ನು ಬೆಳೆಸಿಕೊಳ್ಳುವಂಥ ಪರಂಪರೆಯೊಳಗೆ ನಾವು ಬಂದೀವಿ. ಆದ್ರೆ ನಮ್ಮಂಥವ್ರು ತಮ್ಮ ಸ್ವಾರ್ಥ ಗುರಿ ಸಾಧನೆಗಾಗಿ ನಾವು ಜನರನ್ನು ಒಡ್ಕೋತಾ ಇರ್ತೀವಿ, ಸಮುದಾಯಗಳನ್ನು ಒಡ್ಕೋತಾ ಇರ್ತೀವಿ. ಆ ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಒಡ್ಕೋತಾ ಇದ್ರೆ ನಮ್ಮದು ಗುರಿ ಮುಟ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ಸ್ವಾರ್ಥದ ಆಸೆಗೆ ನಾನು ಈ ಕೆಲಸ ಮಾಡ್ತೀನಿ. ಅದಕ್ಕೆ ಅದು ಆಗಲಾರ್ದಂಗೆ ಹೀಗೆ ಪ್ರಭಾವ ಬೀರುವಂಥ ಪೀಳಿಗೆ ಎಲ್ಲ ನಾಯಕರಿಗೂ ಮತ್ತು ಮುಂದಿನ ಪೀಳಿಗೆಯ ನಾಯಕರಿಗೆ ನಾವೆಲ್ಲ ಒಂದು, ಮನುಷ್ಯ ಕುಲ ಒಂದು ಅನ್ನುವಂಥ ಒಂದು ಭಾವ ಬೆಳೆಯುವ ಹಾಗೆ ಒಂದು ಮನಸ್ಥಿತಿ ನಿರ್ಮಾಣ ಆಗಬೇಕು ಅಂದರೆ ಇಂಥ ಕೇಂದ್ರಗಳ ಅವಶ್ಯಕತೆ ಹೆಚ್ಚದ. ನಾವು ಪುಣ್ಯವಂತರು, ಗದಗ ಜಿಲ್ಲೆಯ ಜನ, ಗದಗ ಬೆಟಗೇರಿ ಜನ, ನಾವು ಪುಣ್ಯವಂತರು. ನಮ್ಮ ಪೂರ್ವಜರೇ ನಮ್ಗೆ ವೀರನಾರಾಯಣ ಟೆಂಪಲು, ತ್ರಿಕಟೇಶ್ವರ ಟೆಂಪಲು, ಜುಮಾ ಮಸ್ಜಿದ್ಗೆ ಒಂದೇ ಟ್ರಸ್ಟ್ ಮಾಡಿ, ಹಿಂದೂ ಮುಸಲ್ಮಾನರನ್ನು ಒಳಗೊಂಡಂಥ ಒಂದೇ ಟ್ರಸ್ಟು 1884ರಾಗ ಮಾಡ್ಯಾರ. 1884ರಾಗ ಮಾಡಿ ಇಲ್ಲಿವರೆಗೆ ಅದು ಇನ್ನೂ ಮುಂದುವರೆದು ಬಂದದ್ದು. ಹಾಗಾಗಿ ನಾನು ತಪ್ಪು ತಿಳ್ಕೊಬಾರದು ತಾವು. ನಾನು ಭಾಳ ಹೆಮ್ಮೆಯಿಂದ ಹೇಳ್ತಿದ್ದೆ, ಆದ್ವಾದೇವರ ರಥಯಾತ್ರೆ ಆದಾಗ ಇಡೀ ದೇಶದೊಳಗೆ ಎಲ್ಲ ನಗರ ಪ್ರದೇಶದೊಳಗೆ ಕೋಮು ಗಲಭೆ ಆದ. ಆಗ ಗದಗ ಬೆಟಗೇರಿ ಶಾಂತವಾಗಿತ್ತು. ಯಾಕೆ? ನಮ್ಮ ಪೂರ್ವಜರು ಹಾಕಿಕೊಟ್ಟಂಥ ಆ ದಾರಿ, ನಾವೆಲ್ಲ ಒಂದು ಅನ್ನುವಂಥ ಭಾವ ಏನಿದೆಯಲ್ಲ, ಆ ಭಾವದಿಂದಾಗಿ ನಾವು ಭಾಳ ಆರಾಮಾಗಿ ಇರುವಂಥ ಒಂದು ವ್ಯವಸ್ಥೆ ಆಯಿತು. ಈಗ ಈ ಭಾವ ಈ 21ನೇ ಸೆಂಚುರಿಗೆ ಭಾರಿ ಅವಶ್ಯ. ಅದಕ್ಕೆ ತಮ್ಮ ಸಹಕಾರ, ತಮ್ಮ ಬೆಂಬಲ ಇಂಥ ಸಂಘ ಸಂಸ್ಥೆಗಳಿಗೆ ಹೆಚ್ಚಿರಬೇಕು. ಈ ಭಾವ ಬೆಳೀಲಿಕ್ಕೆ ಅನುಕೂಲ ಆಗುವ ಹಾಗೆ ತಮ್ಮ ಕಾಲಂಗಳು ಹೆಚ್ಚು ಉಪಯೋಗ ಆಗಬೇಕು. ಪತ್ರಿಕೆಗಳ ಮುಖಾಂತರ ಇದರ ಬಗ್ಗೆ ವಿಶೇಷ ಲೇಖನಗಳನ್ನು ನಾವು ನೀವನ್ನು ಬರೆದು ಜನರ ಮನಸ್ಸಿನೊಳಗೆ ಸರಿಯಾಗಿ ಫಿಕ್ಸ್ ಆಗುವಂಗೆ ತಾವು ಪ್ರಯತ್ನ ಮಾಡಬೇಕು. ಮುಂದಿನ ಮೇ 30, 31, 30ಕ್ಕೆ ಬರ್ತಾರೆ ಶ್ರೀಗಳು, 31ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಆಗ್ತದೆ.
31ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಮತ್ತು 30ರ ಕಾರ್ಯಕ್ರಮಕ್ಕೆ ನಮಗೆ ಎಲ್ಲ ಭಕ್ತರು ಬಂದು ಶ್ರೀಗಳ ದರ್ಶನ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅನ್ನೋದು ನಮ್ಮ ಸದಿಚ್ಛೆ. ಆದರೆ ಎಲ್ಲರಿಗೂ ಮುಟ್ಟಕ್ಕಾಗೋದಿಲ್ಲ, ನಿಮ್ಮ ಮುಖಾಂತರ ನಾವು ಮುಟ್ಟಬೇಕು. ಅದಕ್ಕೆ ತಮ್ಮ ವಿಶೇಷ ಸಹಾಯ ಸಹಕಾರವನ್ನು ನಾವು ಅಪೇಕ್ಷೆ ಮಾಡ್ತೀವಿ. ಈ ರಾಘವೇಂದ್ರ ಸ್ವಾಮಿಗಳ ಮಠ ಯಾವ ಜಾತಿ, ಮತ, ಧರ್ಮ ಇದೆಲ್ಲ ಮೀರಿ ನಿಂತಿತ್ತು. ಎಲ್ಲ ಜಾತಿಯವರು ನಡ್ಕೋತಾರೆ, ಎಲ್ಲ ಧರ್ಮದವರು ನಡ್ಕೋತಾರೆ. ಮುಸಲ್ಮಾನರು ಸಹಿತ ಅದಕ್ಕೆ ನಡ್ಕೊಳ್ಳೋದನ್ನ ನಾವು ನೋಡಿದ್ವಿ. ಭಾರಿ ಇದು ಅನಿಸ್ತು. ನಮ್ಮ ಸಿದ್ದಾರೂಢರ ಮಠ ಇದ್ದಂಗೆ ಅದು ರಾಘವೇಂದ್ರ ಸ್ವಾಮಿ ಮಠನೂ ಸಹಿತ ಎಲ್ಲರಿಗೂ ಅತೀತವಾಗಿ ಇದ್ದದ್ದು. ಯಾರು ತಮ್ಮ ಬದುಕನ್ನು ರೂಪಿಸ್ಕೋಬೇಕು ಅಂತ ಅಪೇಕ್ಷೆ ಪಡ್ತಾರೆ ಅವರಿಗೆ ಅಲ್ಲಿ ಸೂಕ್ತ ಮಾರ್ಗದರ್ಶನ ಸಿಕ್ಕ ಸಿಗ್ತದೆ, ಅವರ ಆಶೀರ್ವಾದ ಸಿಕ್ಕ ಸಿಗ್ತದೆ ಅನ್ನುವಂಥ ಭರವಸೆ ನಮಗೆಲ್ಲರಿಗೂ ಐತೆ. ಮತ್ತು ಇವತ್ತು ನಮ್ಮ ದೇಶಕ್ಕೆ, ನಮ್ಮ ದೇಶ ಅಷ್ಟೇ ಯಾಕೆ, ಈ ಜಗತ್ತಿಗೆ ಈ ಜಾತಿ, ಮತ, ಪಂಥ, ಧರ್ಮಗಳ ಆಚೆಗೆ ನಿಂತು ನೋಡುವಂಥ ಸಮುದಾಯಗಳು ಡೆವಲಪ್ ಆಗಬೇಕಾಗಿದೆ. ಇಲ್ಲ ಅಂದರೆ ಯಾರ್ಯಾರೇನೋ ತಮ್ಮ ಸಂಕುಚಿತ ಭಾವದಿಂದ ಏನೇನೋ ಮಾಡಿ ನಮ್ಮ ನಮ್ಮೊಳಗೆ ಜಗಳ ಹೆಚ್ಚಿಬಿಡ್ತಾರೆ. ಈಗ ನೋಡ್ರಿ, ಆ ಯುಕ್ರೇನ್ ವಾರ್ ನೋಡ್ತೀರಿ ನೀವು, ರಷ್ಯಾ ಏನು ಎಲ್ಲ ವಿಚಿತ್ರ ಅನ್ನಿಸ್ಬಿಡ್ತದೆ. ಆ ನ್ಯಾಟೋ ಮೆಂಬರ್ಶಿಪ್ ನಾವು ಮಾಡ್ಕೊಳ್ಳೋದಿಲ್ಲಪ್ಪ ಅಂದ್ಬಿಟ್ಟಿದ್ರೆ ಮುಗಿದೋಗಿತ್ತು ನ್ಯಾಟೋದವರು. ಆ ವಾರ ಆಗ್ತಿದ್ದಿಲ್ಲ. ಆ ವಾರ ಆಗಿರಲಿಲ್ಲ ಅಂದರೆ ನಮ್ಮ ತೈಲ ಬೆಲೆ ಹೆಚ್ಚಾಗ್ತಿದ್ದಿಲ್ಲ, ನಮ್ಮ ಇದು ಕಾಳಕಡಿ ಬೆಲೆ ಹೆಚ್ಚಾಗ್ತಿದ್ದಿಲ್ಲ, ಜಗತ್ತಿಗೆ ಇಷ್ಟು ಅನುಕೂಲ ಆಗ್ತಿತ್ತು. ಅವರು.